ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel Sujatha Fashion. ಹಿಂದಿನ ವಿಡಿಯೋದಲ್ಲಿ ಚಿಕ್ಕ ಮಕ್ಕಳದು ಟಾಪ್ನ, ಡಿಸೈನರ್ ಟಾಪ್ನ ಯಾವ ರೀತಿ ಕಟಿಂಗ್ ಮಾಡೋದು ಹಾಗೆ ಸ್ಟಿಚಿಂಗ್ ಮಾಡೋದು ಅನ್ನೋದನ್ನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದೇ ಟಾಪಿನ ಈ ಒಂದು ವಿಡಿಯೋದಲ್ಲಿ ಪ್ಲಾಜೋ ಪ್ಯಾಂಟ್ ಯಾವ ರೀತಿ ಆ ಒಂದು ಟಾಪಿಗೆ ಮ್ಯಾಚಿಂಗ್ ಮಾಡಿ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲಾಸ್ಟಿಗೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಹೋಗಿ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಇವಾಗ ನಾನು ಒಂದೂವರೆ ಮೀಟ್ರಟು ಸ್ಯಾರಿನಲ್ಲಿ ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ. ಇದು ನನ್ನ ಮಗಳು, ಅವಳು ಏಳರಿಂದ ಎಂಟು ವರ್ಷದವಳಿದ್ದಾಳೆ, ಬಟ್ ತುಂಬ ತೆಳ್ಳಗಿದ್ದಾಳೆ. ಸೊ ಅವಳಿಗೆ ಜಾಸ್ತಿ ಏನು ಬಟ್ಟೆ ಬೇಕಾಗಲ್ಲ. ಒಂದೂವರೆ ಮೀಟ್ರ್ ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಈ ರೀತಿ ಡಬಲ್ ಫೋಲ್ಡ್ ಆಗಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇವಾಗ ಇದನ್ನು ನಾವು ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ನಾವು ಮಡಚಬೇಕಾಗತ್ತೆ. ಈ ರೀತಿ ತ್ರಿಭುಜದ ಟೈಪು ಹಾಕ್ಕೊಂಡು ನೋಡಿ ಈ ರೀತಿ ಮಾಡ್ಕೊಳ್ಳಿ. ಇದೇನು ಎಕ್ಸ್ಟ್ರಾ ಯಾಕೆ ಉಳಿದಿದೆ ಅಂದರೆ ಸ್ಯಾರಿ ಪೀಸ್ ಅಲ್ವಾ, ಈ ರೀತಿ ಉದ್ದಕ್ಕೆ ಜಾಸ್ತಿ ಬರುತ್ತೆ. ಸೊ ಹಾಗಾಗಿ ಏನಿಲ್ಲ, ಕಟ್ ಮಾಡಿ ತೆಗಿಬೋದು. ಬಟ್ ಹಿಂಗಾಗ್ಲಿಕ್ಕೆ ಮಾತ್ರ ಹಿಂಗೆ ಒಂದೂವರೆ ಮೀಟ್ರೆ ಹಾಕ್ಕೊಳ್ಬೇಕು. ಈ ರೀತಿ ತ್ರಿಭುಜದ ರೀತಿಲಿ ನಾವಿವಾಗ ಇದನ್ನು ಹಾಕ್ಕೊಳ್ತೀನಿ. ಬಟ್ಟೆನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಕಾಣಿಸುತ್ತಾ ನಿಮಗೆ? ಸೊ ಈ ಈ ರೀತಿನೇ ತಗೋತೀನಿ, ಅಲ್ಲಿ ತೋರಿಸ್ತೀನಿ ಆಮೇಲೆ. ಇವಾಗ ಕಾಣಿಸುತ್ತೆ ನೋಡಿ. ಈ ರೀತಿ ತ್ರಿಭುಜದ ರೀತಿಲಿ ನಾವು ಇದನ್ನು ಬಟ್ಟೆನ ಹಾಕೋಬೇಕಾಗತ್ತೆ. ಹಾಕ್ಕೊಂಡು ಇವಾಗ ನಮ್ದು ಅದು ಮಕ್ಕಳದು ಎಷ್ಟು ಸೊಂಟದ ಪಟ್ಟಿ ಇದೆ ನೋಡ್ಕೋಬೇಕು. ಅಂದರೆ ಸೊಂಟ ಎಷ್ಟಿದೆ ನೋಡ್ಕೋಬೇಕು. ಸೊಂಟ ಎಷ್ಟಿದೆ ಅದರ ಅಳತೆಯಲ್ಲಿ ನಾವು ಮಾರ್ಕ್ನ ಮಾಡ್ಕೋಬೇಕಾಗತ್ತೆ. ಸೊ ಅದನ್ನು ನೋಡ್ಕೊಳ್ಳಿ ಮೊದಲು. ಸೊ ಎಷ್ಟಿದೆ ನೋಡಿಕೊಂಡು ನಿಮ್ಮ ಮಕ್ಕಳ ಸೊಂಟ ಅದನ್ನು ನೀವು ನಾಲ್ಕು ಭಾಗ ಮಾಡಬೇಕು. ನಿಮ್ಮ ಮಕ್ಕಳದು ಎಷ್ಟು ಸೊಂಟ ಇದೆ ಅಲ್ವಾ, ಕರೆಕ್ಟ್ ಸೊಂಟ, ಅದನ್ನು ನಾಲ್ಕು ಭಾಗ ಮಾಡಿ ಆಮೇಲೆ ಅದಕ್ಕೆ ಮೂರು ಇಂಚು ಆ್ಯಡ್ ಮಾಡ್ಕೋಬೇಕು. ಓಕೆನಾ? ನನ್ನ ಮಗಳದ್ದು ಸೊಂಟ ಬಂದು ಹತ್ತೊಂಬತ್ತು ಇಂಚಿದೆ. ಅದನ್ನು ನಾಲ್ಕು ಭಾಗ ಮಾಡಿಕೊಂಡಾಗ ನಮಗೆ ನಾಲ್ಕು ಪಾಯಿಂಟ್ ಎಷ್ಟು ಬರುತ್ತೆ. ಸೊ ಅದಕ್ಕೆ ಮೂರು ಇಂಚು ಆ್ಯಡ್ ಮಾಡಿದಾಗ ನಮಗೆ ಏಳು ಮುಕ್ಕಾಲು ಬರುತ್ತೆ, ಏಳು ಮುಕ್ಕಾಲು. ಸೊ ಅದಕ್ಕೆ ನಾನು ಇವಾಗ ಏನು ಮಾಡ್ತಿದ್ದೀನಿ, ಎಂಟು ಇಂಚೆ ಇಟ್ಕೊಂಡ್ಬಿಡ್ತಿದ್ದೀನಿ, ಮುಕ್ಕಾಲು ಜಾಸ್ತಿ ಇರಲ್ವ. ಸೊ ಹಾಗಾಗಿ ನನಗೆ ಎಂಟು ಇಂಚು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ನಾನು ಇದನ್ನು ಹಾಕೋತಾ ಇದ್ದೀನಿ. ಈ ರೀತಿ ಎಂಟು ಇಂಚನ್ನ ನಾನು ಮಾರ್ಕ್ ಮಾಡ್ಕೋತೀನಿ. ಇವಾಗ ಇದು ಇಲ್ಲಿ ಕೆಲಸ ಆಯಿತು. ಇದನ್ನು ಅದಕ್ಕೆ ಸ್ವಲ್ಪ ಮೇಲೆ ತೊಗೋತೀನಿ. ಇವಾಗ ಏನು ಮಾಡೋದು, ನಾವು ಲೆಂತನ್ನ ತೊಗೋಬೇಕು. ನಿಮ್ಮ ಮಕ್ಕಳಿಗೆ ಎಷ್ಟು ಲೆಂತ್ ಬೇಕು ಪ್ಯಾಂಟು ಅಂತ ನೋಡ್ಕೊಳ್ಳಿ. ಸೊ ಆ ಲೆಂತ್ ಬೇಕಾದಷ್ಟು ನೀವು ತೊಗೋಬೇಕಾಗತ್ತೆ. ಸೊ ನೋಡಿ, ಇದು ಹದಿನೆಂಟು ಇಂಚ್ ಬರ್ತಾಯಿದೆ, ಲಾಸ್ಟು ಹದಿನೆಂಟು ಇಂಚು. ಬಟ್ ನನ್ನ ಮಗಳಿಗೆ ಇಪ್ಪತ್ತೈದು ಇಂಚು ಬೇಕು, ಸ್ವಲ್ಪ ಎತ್ತರ ಇದ್ದಾಳಲ್ವ. ಸೊ ಹಾಗಾಗಿ ಇಪ್ಪತ್ತೈದು ಇಂಚಲ್ಲಿ ಬೆಲ್ಟ್ ಒಂದು ಎರಡು ಇಂಚಿನಷ್ಟು ಬರುತ್ತೆ. ಇಪ್ಪತ್ತೈದು ಅಂದರೆ ಇಪ್ಪತ್ತಾರು ಇಂಚು ಸ್ಟಿಚಿಂಗ್ ಮಾರ್ಜಿನ್ ಹಿಡ್ಕೊಂಡು ಒಂದು ಇಂಚು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಂಚು ಬೇಕಾಗುತ್ತೆ. ಸೊ ಇಪ್ಪತ್ನಾಲ್ಕು ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕೋತೀನಿ. ಇಲ್ಲಿ ಸ್ವಲ್ಪ ಬಟ್ಟೆನ ಕೊಡಬೇಕಾಗುತ್ತೆ.
ಕೊಡ್ತೀನಿ. ನೋಡಿ ನಿಮ್ಮ ಮಕ್ಕಳಿಗೆ ಎಷ್ಟು ಬೇಕು. ಸೊ ಇಲ್ಲಿ ನಾನು ಕೂಡ ಈ ರೀತಿ ಕೊಡ್ತಾ ಇದ್ದೀನಿ, ಇಪ್ಪತ್ನಾಲ್ಕು ಇಂಚು. ಈ ರೀತಿ ಕಟ್ನ ಮಾಡ್ಕೋಬೇಕು. ಈ ರೀತಿ ಇಲ್ಲೊಂದು ಸ್ವಲ್ಪ ಬಟ್ಟೆ ಕೂರತ್ತೆ, ಪರವಾಗಿಲ್ಲ, ಬಟ್ಟೆ ಕೂಡ್ಸೋಣ. ಇದನ್ನು ಕಟ್ ಮಾಡ್ಕೋತೀನಿ. ಕಟ್ ಮಾಡಿಕೊಂಡು ಇವಾಗ ಈ ಕಡೆಯಿಂದ ಇಲ್ಲಿ ಓಪನ್ ಪಾರ್ಟ್ ಏನಿರುತ್ತೆ ಈ ಕಡೆಯಿಂದ ಒಂದು ಇಂಚಿನ ಮಾರ್ಕ್ ಹಾಕೋಬೇಕು, ಒಂದು ಇಂಚಿನ. ಹಾಗೆ ಈ ಕಡೆ ಕೆಳಗಡೆ ಏಳು ಇಂಚಿಗೆ ಮಾರ್ಕ್ ಹಾಕೋಬೇಕು.
ನೋಡ ಐನೂರು ರೂಪಾಯಿ ಕೊಟ್ಟಿನಿ.
ಈ ರೀತಿ ಈ ರೀತಿನ ನಾವು ಮಾರ್ಕ್ನ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಸೊ ಇದನ್ನು ಓಪನ್ ಮಾಡ್ಕೋತೀನಿ. ಇಲ್ಲಿ ನಾವು ಕ್ಲೋತ್ನ ಕೊಡಬೇಕಾಗತ್ತಲ್ವ, ಸೊ ಅದ್ರ ಸಲುವಾಗಿ
ಪಪ್ಪ ಪಪ್ಪ ಆಯನ್ನು ಹೋಮ್ವರ್ಕ್ ಮಾಡಿ ಬಲ್ಲಿ.
ಈ ರೀತಿ ಕ್ಲೋತ್ನ ಇಲ್ಲಿ ಒಂದು ಸ್ವಲ್ಪ ಕ್ಲೋತ್ನ ಕೊಡಬೇಕಾಗುತ್ತೆ. ಅದಕ್ಕೆ ನಾನು ಕ್ಲೋತ್ನ ಕೊಡ್ತೀನಿ. ನಿಮ್ಮದು ಅದರೊಳಗಡೆ ಅಳತೆ ಬಂದರೆ ಪರವಾಗಿಲ್ಲ, ಬಟ್ ಕಡಿಮೆ ಬಂದರೆ ನೀವು ಕೂಡ ಕ್ಲೋತ್ನ ಕೊಡಬೇಕಾಗುತ್ತೆ. ಅಂದರೆ ಎಷ್ಟು ಲೆಂತ್ ಬೇಕೋ ಅಷ್ಟು ಬೇಕೇ ಬೇಕಲ್ವ ನಮ್ಮ ಮಕ್ಕಳಿಗೆ. ಸೊ ಅದ್ರ ಸಲುವಾಗಿ ಈ ರೀತಿ ಇಟ್ಕೊಂಡು ಇದನ್ನು ಸ್ಟ್ರೈಟ್ ಪಾಣ ಯಾವುದಿದೆ ನೋಡಿ, ಈ ರೀತಿ ಸ್ಟ್ರೈಟ್ ಪಾಣನ ಇಲ್ಲಿಟ್ಟು ಈ ರೀತಿ ನೋಡಿ, ಈ ರೀತಿ ಸ್ಟ್ರೈಟ್ ಪಾಣನ ಇಟ್ಟು ಇದನ್ನು ಇದ್ರ ಮೇಲೆ ಈಗಿಟ್ಟು ಇದನ್ನು ಮಾರ್ಕ್ ಹಾಕೋಬೇಕು. ಇವಾಗ ರೌಂಡ್ ಶೇಪ್ ಎಲ್ಲಿವರೆಗೆ ನಮಗೆ ಕಡಿಮೆ ಬಿದ್ದಲ್ವ, ಸೊ ಅಲ್ಲಿವರೆಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಇವಾಗ ಇದನ್ನು ಕಟ್ ಮಾಡ್ಕೋಬೇಕು. ನೋಡಿ ಈ ರೀತಿ ಈ ರೀತಿ ಮಾಡಿದಾಗ ನಮಗೆ ಜಾಯಿಂಟಿಂಗಿಗೆ ನೋಡಿ ಕರೆಕ್ಟ್ ಆಯಿತು. ನೋಡಿ ಈ ರೀತಿ ಜಾಯಿಂಟಿಂಗಿಗೆ ನಮಗೆ ಕರೆಕ್ಟ್ ಪೀಸು ಜಾಯಿಂಟ್ ಆಗುತ್ತೆ. ಸೊ ಅರ್ಥ ಆಯ್ತಲ್ವಾ ಪ್ಲಾಜೋ ಪ್ಯಾಂಟ್ ಯಾವ ರೀತಿ ಕಟ್ ಮಾಡೋದು ಅಂತ. ಇವಾಗ ಈ ಕಟ್ ಮಾಡಿದಂಥ ಬಟ್ಟೆನ ಸ್ಟಿಚ್ ಮಾಡೋ ಟೈಮು. ಇವಾಗ ಮೊದಲು ಇದೇನು ಕಡಿಮೆ ಬಿದ್ದಿತ್ತಲ್ವ, ಸೊ ಬಟ್ಟೆನ ಇದಕ್ಕೆ ಈಗ ನಾನು ಬಟ್ಟೆನ ಅಟ್ಯಾಚ್ ಮಾಡ್ಕೋಬೇಕು ಮೊದಲು. ನಿಮ್ಮದು ಕರೆಕ್ಟ್ ಬಂದಿತ್ತಂದರೆ ಈ ಸ್ಟಿಚಿಂಗ್ ಏನು ನಿಮ್ಗೆ ಬರಲ್ಲ. ಇದನ್ನು ನೋಡಿ ಈ ಕಡೆ ಇಟ್ಕೊಂಡು ಸ್ಟಿಚ್ ಮಾಡ್ತಾ ಇದ್ದೀನಿ. ಕರೆಕ್ಟ್ ಅರ್ಧ ಇಂಚು ಬಟ್ಟೆನ ಇಟ್ಕೊಂಡು ಸ್ಟಿಚ್ ಮಾಡಿ, ಜಾಸ್ತಿ ಎಡ್ಜಿಗೆ ಮಾಡೋಕ್ಕೆ ಹೋಗಬೇಡಿ. ಇನ್ನೊಂದು ಸ್ಟಿಚ್ ಹಾಕೊಳ್ಳೋಣ. ಇದಾದಮೇಲೆ ಈ ರೀತಿ ನೋಡಿ ಉಗುರಿಲಿ ಈ ರೀತಿ ಎಳೆದು ಬಿಡಿ.
ಇವಾಗ ಈ ರೀತಿ ಮೇಲ್ಗಡೆ ಬಂದಿದೆ. ಇವಾಗ ಇದನ್ನು ಈ ರೀತಿ ಮೇಲ್ಗಡೆ ಅಂದರೆ ಕೆಳಗಟ್ಟು ಸ್ಟಿಚ್ ಮಾಡ್ಕೋಬೇಕು. ಅಂದರೆ ಒಂದೇ ಕಡೆ ಬರಬಾರ್ದು ಎರಡು ಕೂಡ. ಸೊ ಅದ್ರ ಸಲುವಾಗಿ ಈ ರೀತಿ ಇದಿಷ್ಟು ರೆಡಿ ಆದಮೇಲೆ ಇವಾಗ ಒಂದನ್ನು ಈ ರೀತಿ ಇಟ್ಕೊಂಡು ಇದ್ರ ಮೇಲೆ ನೋಡಿ ಈ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದ ಮೇಲೆ ಬರೋ ಹಾಗೆ ಇಟ್ಕೊಂಡು ಅದನ್ನು ಈ ರೀತಿ ನಾವೇನು ಕರ್ವ್ ಶೇಪ್ ತೆಗ್ದಿದ್ವಲ್ವ, ಸೊ ಅಲ್ಲಿ ಎರಡು ಕಡೆ ಸ್ಟಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಮತ್ತು ಇನ್ನೊಂದು ಅದರ ಮೇಲೆ ಸ್ಟಿಚ್ ಹಾಕೋತೀನಿ, ಡಬಲ್ ಸ್ಟಿಚ್. ಹಾಗೆ ಇನ್ನೊಂದು ಪಾರ್ಟ್ ಕೂಡ ಅದೇ ರೀತಿ ಕರ್ವ್ ಶೇಪ್ನ ಸ್ಟಿಚ್ ಮಾಡಿಕೊಂಡೆ. ಇದಾದಮೇಲೆ ಇವಾಗ ಆ ಎರಡು ಕರ್ವ್ ಶೇಪನ್ನು ಸೆಂಟರ್ ಬರೋ ಹಾಗೆ ಮಾಡ್ಕೋಬೇಕು. ನೋಡಿ ಈ ರೀತಿ ಸೆಂಟರಲ್ಲಿ ಈ ರೀತಿ ಆ ಕರ್ವ್ ಶೇಪ್ ಇದ್ದದನ್ನು ಸೆಂಟರಲ್ಲಿ ಬರೋ ಹಾಗೆ ಮಾಡಿ ಇಟ್ಕೋಬೇಕು. ಸೊ ನೋಡಿ ಇವಾಗ ನಮ್ಮದು ಆಲ್ಮೋಸ್ಟು ಪ್ಯಾಂಟು ಈಗ ನಮ್ಮದು ರೆಡಿ ಆಯಿತು. ಇವಾಗ ಇದು ನೋಡಿ ಇದಕ್ಕೆ ನಾವು ಇವಾಗ ಬೆಲ್ಟನ್ನು ಕಟ್ ಮಾಡ್ಕೋಬೇಕು. ಸೊ ಇದ್ರದ್ದು ಎಷ್ಟಿದೆ ನೋಡಿಕೊಂಡು ಬೆಲ್ಟನ್ನ ಕಟ್ ಮಾಡ್ಕೋಬೇಕು. ಬನ್ನಿ ಹಾಗಾದರೆ ಬೆಲ್ಟನ್ನು ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನೋಡಿ ಇವಾಗ ನಮ್ಮದು ಹಿಪ್ ಬೆಲ್ಟು ಎಷ್ಟು ತೊಗೊಂಡಿದ್ವಲ್ವ, ಸೊ ಸೆಂಟ್ರಲ್ಲಿ ಇವಾಗ ಇದನ್ನು ನಾನು ಬಾರ್ಡ್ರ್ ಇಟ್ಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ನಂದು ಕರೆಕ್ಟ್ ಅಳತೆ ತೊಗೊಂಡು ಅದಕ್ಕೆ ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಎಕ್ಸ್ಟ್ರಾ ಕಟ್ ಮಾಡಿಕೊಂಡೆ. ನೋಡಿ ಈ ರೀತಿ ಬಾರ್ಡ್ರು ಫ್ರಂಟ್ ಟೈಪಲ್ಲಿ ಬರೋ ಹಾಗೆ ನಾನು ಕಟಿಂಗ್ನ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ ಬ್ರೆ ಬೆಲ್ಟ್ ಟೈಪ್ ಬರೋ ಹಾಗೆ. ನಿಮ್ಮದು ಬಾರ್ಡರ್ ಇಲ್ಲ ಅಂತಂದರೆ ಒಳಗಡೆ ಸ್ವಲ್ಪ ದಿಪ್ಪಾಗೋದಕ್ಕೆ ಕ್ಯಾನ್ವಾಸ್ ಏನಾದರೂ ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ. ಫ್ರಂಟ್ ಕಡೆ ಮಾತ್ರ ಬಾರ್ಡರ್ನೇ ಯೂಸ್ ಮಾಡ್ತೀನಿ, ಪ್ಲೈನ್ ಕಡೆ ನಾರ್ಮಲ್ ಬಟ್ಟೆನೇ ಯೂಸ್ ಮಾಡ್ತೀನಿ. ಬಟ್ ಬ್ಯಾಕ್ ಕಡೆ ಏನಾಗುತ್ತೆ ಅಂದರೆ ಫ್ರಂಟ್ ಕಡೆ ಏನು ತೊಗೊಂಡಿದ್ದೀವಲ್ವ ಅದರ ಡಬಲ್ಲು ಬ್ಯಾಕ್ ಸೈಡು ನಾವು ಎಕ್ಸ್ಟ್ರಾ ಲೆಂತನ್ನು ತೊಗೋಬೇಕು. ಯಾಕಂತಂದರೆ ಇದನ್ನು ಬ್ಯಾಕ್ ಸೈಡಲ್ಲಿ ಮಾತ್ರ ನಾನು ಎಲಾಸ್ಟಿಕ್ ಯೂಸ್ ಮಾಡ್ತಾಯಿದ್ದೀನಿ. ಫ್ರಂಟು ನಾರ್ಮಲ್ ಬೆಲ್ಟು ಟೈಪ್ ಬರುತ್ತೆ, ಬ್ಯಾಕಲ್ಲಿ ಮಾತ್ರ ಎಲಾಸ್ಟಿಕ್ ಬರೋದ್ರಿಂದ ಇವಾಗ ನಾವೇನು ಫ್ರಂಟು ನಾವಂದರೆ ನಾರ್ಮಲಾಗಿ ಸೊಂಟದ ಅಳತೆಗೆ ಎಷ್ಟು ಅದರಲ್ಲಿ ಡಬಲ್ ಫೋಲ್ಡ್ ಮಾಡಿಕೊಂಡು ಫ್ರಂಟಲ್ಲಿ ಒಂದು ಪಾರ್ಟ್ ತೊಗೊಂಡಿದ್ವಿ, ಇನ್ನೊಂದು ಪಾರ್ಟು ಫ್ರೆ ಬ್ಯಾಕಲ್ಲಿ ತೊಗೊಂಡಿರ್ತೀವಲ್ವ, ಆ ಬ್ಯಾಕ್ ಅಳತೆಗೆ ಡಬಲ್ ಮಾಡಿಕೊಂಡು ಬ್ಯಾಕ್ ಪಟ್ಟಿದು ಕಟ್ ಮಾಡ್ಕೋಬೇಕು, ಯಾಕಂದರೆ ಬ್ಯಾಕ್ ಸೈಡು ಎಲಾಸ್ಟಿಕ್ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಸೈಡು ಈ ರೀತಿ ಫೋಲ್ಡ್ ಮಾಡಿ ಮಡ್ಚ್ಕೋಬೇಕು, ಯಾಕಂದರೆ ಎರಡೂ ಕಡೆ ಎಳೆ ಬಿಟ್ಕೊಳ್ಳೋ ಟೈಪಲ್ಲಿದೆ. ಇನ್ನೊಂದು ಅದೇನೋ ಪಟ್ಟಿ ಇಟ್ಕೊಂಡಿದ್ನಲ್ವ, ಸೊ ಅದು ಫ್ರಂಟು ಸ್ಟಿಚ್ಡ್ ಇದೆ. ಹಾಗಾಗಿ ಇದನ್ನು ಒಂದು ಕಡೆ ಫೋಲ್ಡ್ ಮಾಡಿ ಮಡ್ಚ್ಕೋಬೇಕು, ಒಂದು ಕಾಲು ಇಂಚಿನಷ್ಟು. ನೋಡಿ, ಈ ಫೋಲ್ಡ್ ಮಾಡಿ ಮಡ್ಚ್ಕೊಂಡಿದ್ದಾಯಿತು. ಇವಾಗ ಈ ರೀತಿ ಜಾಯಿಂಟ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಇವಾಗ ನೋಡಿ, ಸ್ಟಿಚ್ ಮಾಡಿದ್ದಾಗಿದೆ. ಇವಾಗ ನೋಡಿ, ಈ ರೀತಿ ಸ್ಟಿಚ್ ಮಾಡುವಾಗ ಇಷ್ಟು ನಮಗೆ ಬಾರ್ಡ್ರು ಬರುತ್ತೆ. ನೋಡಿ, ಈ ಏನು ಪಟ್ಟಿ ಬಂದಿದೆ ಅಲ್ವಾ, ಈ ರೀತಿ ಫ್ರಂಟ್ ಬರುವಾಗೇ ಮಾಡ್ಕೋಬೇಕು ಇದನ್ನು. ಈ ರೀತಿ ಫ್ರಂಟನ್ನೇ ಬರಬೇಕು ನಾವು ಸ್ಟಿಚ್ ಮಾಡಿದಾಗ. ಜಾಸ್ತಿ ಇರೋದೇನಿದೆ ಹಿಂದ್ಗಡೆ ಎಲಾಸ್ಟಿಕ್ ಸೇರಿ ಬರುತ್ತೆ. ಹಾಗೆ ನೋಡಿ, ಈ ರೀತಿ ನಾಚ್ ಹಾಕೊಂಡ್ಬಿಡ್ಬೇಕು. ಯಾವ ಎಲ್ಲಿವರೆಗೆ ಲಾಸ್ಟ್ ನಮ್ಮದು ಫ್ರಂಟು ನಮ್ಮದು ಬೆಲ್ಟ್ ಬರಬೇಕಂತ. ಇದನ್ನು ಕೂಡ ಸೆಂಟರ್ ಪಾಯಿಂಟು ಮಾಡ್ಕೊಂಬಿಡೋಣ. ಈ ರೀತಿ ಸೆಂಟರ್ ಪಾಯಿಂಟ್ನ ಮಾರ್ಕ್ ಹಾಕ್ಕೊಂಡು ಇದನ್ನು ನಾವು ಪಟ್ಟಿನ ಅಟ್ಯಾಚ್ ಮಾಡಬೇಕಾಗುತ್ತೆ. ನೋಡಿ, ಇವಾಗ ಈ ರೀತಿ ಅಟ್ಯಾಚ್ ಮಾಡಿಕೊಂಡು ಅರ್ಧ ಕಡೆಯಿಂದ ಮುಗಿಸ್ಕೊಂಡು ಇನ್ನು ಅರ್ಧ ಕಡೆಯಿಂದ ಮತ್ತೆ ಸ್ಟಾರ್ಟ್ ಮಾಡಿಕೊಂಡು ಈ ರೀತಿ ಫೈನಲಾಗಿ ರೌಂಡಾಗಿ ಸ್ಟಿಚ್ ಮಾಡ್ಕೋಬೇಕು. ನಂತರ ಇಲ್ಲಿ ಎಕ್ಸ್ಟ್ರಾ ಏನು ಬರ್ತಾಯಿದೆ ಅಲ್ವಾ, ಇದನ್ನು ಮಾರ್ಕ್ ಹಾಕ್ಕೊಂಡು ಕಟ್ ಮಾಡಿ ತೆಗಿಬೇಕು. ತೆಗೆದು ಈ ರೀತಿ ನಾವು ಸ್ಟಿಚ್ ಮಾಡ್ಕೊಂಡ್ಮೇಲೆ ಇದನ್ನು ಇಲ್ಲಿ ಜೋಡಿಸ್ಕೋಬೇಕು. ಈ ರೀತಿ ಜೋಡಿಸ್ಕೋಬೇಕು. ಸೊ ಇದಿಷ್ಟಾದಮೇಲೆ ಎಕ್ಸ್ಟ್ರಾ ಬಟ್ಟೆ ಏನಾದರೂ ಜಾಸ್ತಿ ಇದೆ ಅಂತಾದರೆ ಅದನ್ನು ಕಟ್ ಮಾಡ್ಕೊಂಬಿಟ್ಟು ಇನ್ನೊಂದು ಸ್ಟಿಚ್ ಹಾಕೊಂಡ್ರೂ ಪರವಾಗಿಲ್ಲ. ಇವಾಗ ನೋಡಿ, ಓಪನ್ ಮಾಡಿದಾಗ ಯಾವ ರೀತಿ ಕಾಣಿಸ್ತದೆ ಅಂತ. ಸೊ ಇದನ್ನು ಮತ್ತೆ ಉಲ್ಟಾ ಮಾಡಿಕೊಂಡು ಇದಕ್ಕೆ ಎಲಾಸ್ಟಿಕ್ನ ಹಾಕಬೇಕಾಗತ್ತೆ. ಸೊ ಒಂದು ಇಂಚು ಎಲಾಸ್ಟಿಕ್ನ ತೊಗೊಳ್ಳಿ ಇದಕ್ಕೆ. ನೋಡಿ, ಈ ರೀತಿ ಶೇಪು ಕೂತ್ಕೋಬೇಕು ನಮಗೆ ಅದು ಫ್ರಂಟಲ್ಲಿ. ಆ ರೀತಿ ಮಾಡಿಕೊಂಡು ಎಲಾಸ್ಟಿಕ್ನ ಅಟ್ಯಾಚ್ ಮಾಡ್ಕೋಬೇಕು. ಎಲಾಸ್ಟಿಕ್ ಎಷ್ಟು ತೊಗೋಬೇಕು ಅಂತ ನಿಮಗೆ ಒಮ್ಮೆ ಲೆಕ್ಕ ಮಾಡಿ ತೋರಿಸ್ತೇನೆ ನೋಡಿ. ಇವಾಗ ನನಗೆ ಬೇಕಾಗಿರೋದು ಸೊಂಟದ ಸುತ್ತಳತೆ ಇಪ್ಪತ್ತು ಇಂಚು. ಸೊ ಇಪ್ಪತ್ತು ಇಂಚಿಗೆ ಫ್ರಂಟಲ್ಲಿ ನಾನು ಹನ್ನೆರಡು ಇಂಚಿನ ನಾನು ಪಟ್ಟಿನ ಇಟ್ಕೊಂಡಿದ್ದೀನಿ ಲೆಂತಿಗೆ. ಉಳಿದ ಅಂದರೆ ಇಪ್ಪತ್ತು ಇಂಚಲ್ಲಿ ಹನ್ನೆರಡು ಇಂಚು ಮೈನಸ್ ಮಾಡಿದಾಗ ನಮಗೆ ಎಂಟು ಇಂಚು ಬರುತ್ತೆ.
ಎಂಟು ಇಂಚ್ ಅಂದರೆ ನಾವು ಅದಕ್ಕೆ ಮೈನಸ್ ಮೂರು ಇಂಚು ಮಾಡಬೇಕಾಗತ್ತೆ. ಮೈನಸ್ ಮೂರು ಇಂಚು ಮಾಡಿದಾಗ ಐದು ಇಂಚು ನಮಗೆ ಬ್ಯಾಕ್ ಸೈಡಲ್ಲಿ ನಮಗೆ ಎಲಾಸ್ಟಿಕ್ಕು ಬೇಕಾಗುತ್ತೆ. ಅಂದರೆ ಐದು ಇಂಚು ಎಲಾಸ್ಟಿಕ್ಕು ಬೇಕಾಗುತ್ತೆ. ಅದನ್ನು ಎಕ್ಸ್ಪ್ಲೇನ್ ಮಾಡಿದಾಗ ನಮಗೆ ಎಂಟು ಇಂಚ್ ಎಲಾಸ್ಟಿಕ್ ಬರುತ್ತೆ. ಎಲಾಸ್ಟಿಕ್ ಅಟ್ಯಾಚ್ ಮಾಡುವಾಗ ನಮ್ಮ ಸುತ್ತಳತೆ ಎಷ್ಟಿದೆಯೋ ಅದಕ್ಕೆ ಒಂದು ಮೂರರಿಂದ ಎರಡು ಇಂಚುವರೆಗೆ ಕಡಿಮೆ ತೊಗೋಬೇಕಾಗತ್ತೆ. ಸೊ ಈ ಒಂದು ಟ್ಯಾಟ್ ಇದರಲ್ಲಿ ಕ್ಯಾಲ್ಕುಲೇಟಲ್ಲಿ ತೊಗೊಂಡು ಎಲಾಸ್ಟಿಕ್ನ ಅಟ್ಯಾಚ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ನಾವೇನು ಆವಾಗಲೇ ಸೊಂಟ ಪಲ್ಟಿನ ಜಾಯಿಂಟ್ ಮಾಡಿರ್ತೀವಲ್ವ, ಅಲ್ಲಿ ಒಂದು ಸಲ ಈ ರೀತಿ ಸ್ಟಿಚ್ಚನ್ನ ಹಾಕ್ಕೊಂಡು ಅದನ್ನು ಲಾಕ್ ಮಾಡಿಕೊಂಡು ನಂತರ ಇವಾಗ ಇದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ನಾವು ಎಲಾಸ್ಟಿಕ್ಕು ಒಳಗಡೆ ಹಾಕ್ಕೊಂಡು ಈ ರೀತಿ ಸ್ಟಿಚ್ ಮಾಡಿಕೊಂಡು ಹೋಗಬೇಕು. ಫೈನಲಾಗಿ ಸ್ಟಿಚ್ ಆದಮೇಲೆ ಇನ್ನು ಇನ್ನೊಂದು ಕಡೆಯಲ್ಲಿ ಎಲಾಸ್ಟಿಕ್ನು ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡಿಬಿಡಬೇಕು. ಈ ರೀತಿ ಸ್ಟಿಚ್ ಆದಮೇಲೆ ಇವಾಗ ಇದನ್ನು ನೋಡಿ ಈ ರೀತಿ ಒಳಗೆ ಹಾಕ್ಕೊಂಡು ಇದನ್ನು ಏನು ಓಪನ್ ಇರೋ ಪ್ಲೇಸಸ್ನ ಅದನ್ನು ಕೂಡ ಸ್ಟಿಚ್ ಮಾಡ್ಕೊಂಬಿಟ್ರೆ ಫೈನಲಾಗಿ ನಮ್ಮದು ಬೆಲ್ಟಿಂದು ಸ್ಟಿಚಿಂಗು ರೆಡಿ ಆಗುತ್ತೆ. ಇನ್ನು ಈ ಕೆಳಗಡೆ ಲೇಯರ್ನ ನಾವು ಡಬಲ್ ಫೋಲ್ಡ್ ಹಾಕಿ ಸ್ಟಿಚ್ ಮಾಡ್ಕೋಬೇಕು. ಒಂದು ಕಡೆದಾಯಿತು, ಹಾಗೆ ಇನ್ನೊಂದು ಕಡೆದು ಕೂಡ ಅದೇ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಎರಡೂ ಕಡೆ ಕೂಡ ಸ್ಟಿಚ್ ಆದಮೇಲೆ ಇವಾಗ ಈ ರೀತಿ ಇದನ್ನು ಜಾಯಿಂಟ್ ಮಾಡಿ ಓಪನ್ ಇರೋ ಪಾರ್ಟ್ನ ನಾವು ಸ್ಟಿಚ್ ಮಾಡ್ಕೊಂಬಿಟ್ರೆ ಫೈನಲಾಗಿ ನಮ್ಮದು ಪ್ಲಾಜೋ ಪ್ಯಾಂಟು ರೆಡಿ ಆಗುತ್ತೆ. ಇವಾಗ ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು. ಇವಾಗ ನಿಮಗೆ ಟರ್ನ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ರೀತಿ ಆಗಿದೆ ಅಂತ. ಫೈನಲಾಗಿ ಈ ರೀತಿ ಪ್ಲಾಜೋ ಪ್ಯಾಂಟು ರೆಡಿ ಆಯಿತು. ಸೊ ಈ ವಿಡಿಯೋ ಹೇಗೆ ಅನಿಸ್ತು ಹೇಗಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಕೊಡಿ. Thank you for watching.